ಸರ್ ಕೆಲಸ ಮಾಡೋದು
ಯಾಕೆ ಇದು ಮಾಡಿತಾ ಇಲ್ಲಲ್ಲ ಕಕ್ ಕಕ್ ಕ್ಯಾಸೆ ಕಕ್ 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 ಕಕ್.
ಗ್ಯಾಸಿಯಾ? ಸರ್, ಗ್ಯಾಸೇ ಕೆಲಸ ಮಾಡಲ್ಲ ಸರ್, ಭಯಂಕರ ಬರ್ತದೆ ಸರ್.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ ಸತೀಶ್, ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ರೈತ ಬಾಂಧವರಿಗೆ ನಮಸ್ಕಾರ. ನೈಸರ್ಗಿಕ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಿರ್ತಕ್ಕಂಥ ರೈತರ ಒಂದು ಸಣ್ಣ ಪ್ರಮಾಣದ ಒಂದು ಶೆಡ್ಗೆ ಬಂದಿದ್ದೀನಿ. ಇವರು ಪ್ರಾರಂಭಿಕವಾಗಿ ಹತ್ತು ಕೋಳಿಗಳನ್ನು ತಗೊಂಡು ನೈಸರ್ಗಿಕವಾಗಿ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಅದರಿಂದ ಒಂದು ಐವತ್ತನ್ನು ಡೆವಲಪ್ ಮಾಡಿದ್ದಾರೆ. ಅಂದರೆ ಮೂರ್ನಾಲ್ಕು ಕೋ ಒಳ್ಳೆಯ ತಳಿಯ ನಾಟಿ ಕೋಳಿಗಳನ್ನು ಕುಣಿಸ್ಕೊಂಡು ಹತ್ತು ಹದಿನೈದು ಮರಿಗಳನ್ನು ಮಾಡಿಸಿ ಆ ಮರಿಗಳನ್ನು ಡೆವಲಪ್ ಮಾಡಿ ಅದೇ ಥರದಲ್ಲಿ ಇವರು ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಇವರು ಒಂದು ಇನ್ನೂರು ಮುನ್ನೂರು ನೈಸರ್ಗಿಕ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಬೇಕು ಅಂತ ಬಯಸ್ತಿದ್ದಾರೆ. ಹಾಗಾಗಿ ನಮ್ಮ ಒಂದು ಜಿ ಎನ್ ಸಿ ಎಲ್ನಲ್ಲಿ ಕೋಳಿಗಳನ್ನು ಬುಕ್ ಮಾಡಿದರು. ಆ ನೈಸರ್ಗಿಕ ನಾಟಿ ಕೋಳಿಗಳನ್ನು ಇವರು ಡೆವಲಪ್ ಮಾಡಲು ಬಯಸಿದ್ದಾರೆ. ಎಲ್ಲ ಒಂದು ನೈಸರ್ಗಿಕವಾದಂಥ ನಾಟಿ ಕೋಳಿಗಳಿಗೆ ಹೆಚ್ಚಿನ ಬೇಡಿಕೆ ಇರೋದ್ರಿಂದ ಅದೇ ಥರದಲ್ಲಿ ಸಾಕ್ತೀವಿ ಸರ್, ಒಂದು ವರ್ಷ ಆದರೂ ಪರವಾಗಿಲ್ಲ. ಅಂದರೆ ನೈಸರ್ಗಿಕ ನಾಟಿ ಕೋಳಿಗೆ ಹೆಚ್ಚಿನ ಬೇಡಿಕೆ ಇದೆ ಸ್ನೇಹಿತರೆ. ನೀವು ಕೂಡ ನೈಸರ್ಗಿಕವಾಗಿ ಪ್ಯೂರ್ ನಾಟಿಗಳನ್ನು ಸಾಕಾಣಿಕೆ ಮಾಡಿ ಅದಕ್ಕೆ ಮಾರ್ಕೆಟ್ಗೆ ಸಂಬಂಧಿಸಿದಂತೆ ಜಿ ಎನ್ ಸಿಯನ್ನು ಕಾಂಟ್ಯಾಕ್ಟ್ ಮಾಡಿ. ಯಾವುದೇ ಮಾರಾಟಕ್ಕೆ ತಲೆ ಕೆಡಿಸ್ಕೋಬೇಡಿ, ನಮ್ಮ ಜಿ ಎನ್ ಸಿಯನ್ನು ಸಂಪರ್ಕಿಸಿ ಅಂತ ಹೇಳ್ತಾ ಈ ಒಂದು ಜಿ ಎನ್ ಸಿ ಯೂಟ್ಯೂಬ್ ಚಾನಲನ್ನು ಸದಾ ವಾಚ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ತಾಯಿರಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.